ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದಿಂದನೇ ಶುರು ಮಾಡೋಣ ಅಂತ ಹೇಳಿ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ವರಮಹಾಲಕ್ಷ್ಮಿನ ಹಿಂದಿನ ದಿನ ನಾನು ಬೆಳ್ಳಿ ಸಾಮಾನುಗಳು ಮತ್ತು ಹಿತ್ತಾಳೆ ತಾಮ್ರದ ಪಾತ್ರೆಯನ್ನು ಶುಭ್ರವಾಗಿ ತೊಳ್ಕೊಂಡು ಎಲ್ಲನೂ ಒರೆಸಿಟ್ಕೊಳ್ತಾ ಇದ್ದೀನಿ. ಪೂಜೆ ಮನೆಯೂ ನೀಟಾಗಿ ಎಲ್ಲ ದೇವ್ರ ಮನೆಯೂ ನೀಟಾಗಿ ಒರೆಸ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ದೇವ್ರ ಮನೆನ ಆರ್ಟಿಫಿಷಿಯಲ್ ಫ್ಲವರ್ಸ್ ಮತ್ತು ಲೈಟಿಂಗ್ಸ್ನಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ನಂತರ ನಾನು ಎರಡು ಮಣೆಗಳನ್ನ ಇಟ್ಕೊಂಡು ಅದ್ರ ಮೇಲೆ ಅಷ್ಟದಳ ಪದ್ಮ ರಂಗೋಲಿನ ಬಿಡಿಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಕುಡುಬಾಳೆದೆಲೆನ ಇಟ್ಕೊಂಡು ಅದ್ರ ಮೇಲೆ ಐದು ಹಿಡಿ ಅಕ್ಕಿ ಅಥವಾ ಒಂದು ಪಾವು ಅಕ್ಕಿಯನ್ನು ಹಾಕಿಟ್ಕೋಬೇಕಾಗುತ್ತೆ. ಅದ್ರ ಮೇಲೆ ಒಂದು ತಾಮ್ರದ ತಂಬಿಗೆಯನ್ನು ಇಟ್ಕೊಂಡು ಅದ್ರ ತುಂಬ ಅಕ್ಕಿಯನ್ನು ಇಟ್ಕೋಬೇಕಾಗುತ್ತೆ. ನಂತರ ಒಂದು ಪ್ರಮುಖ ಕಳಸವನ್ನು ಇಟ್ಕೋಬೇಕು. ನಾನು ಅದಕ್ಕೆ ಒಂದು ಬೆಳ್ಳಿ ಚೊಂಬನ್ನು ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಗಂಗಾಜಲವನ್ನು ನಾವು ಲಾಸ್ಟಲ್ಲಿ ತುಂಬ್ತೀವಿ. ನಂತರ ನಾನು ದೇವಿಗೆ ಸೀರೆಯನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೆರಿಗೆಯನ್ನು ಚಿಕ್ಕದಾಗಿ ಇಟ್ಕೊಂಡು ನೀಟಾಗಿ ರೆಡಿ ಮಾಡಿಕೊಂಡೆ. ಈ ಕಡೆ ನಾನು ಕಳಸಕ್ಕೆ ಒಂದು ಕೋಲನ್ನು ಸಹ ಕಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸಪ್ರೇಟ್ ಬ್ಲೌಸಿಂದ ದೇವಿಗಳನ್ನ ಕೈಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಸ್ಯಾರಿನ ಈ ಈ ರೀತಿ ಹಾಕಿದೆ, ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನೆಕ್ಸ್ಟ್ ಒಡವೆಗಳಿಂದನೂ ಅಲಂಕಾರ ಮಾಡ್ಕೊಂಡಿದ್ದೀನಿ. ಮುಖನ ನಾನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಈ ರೀತಿ ಬಂದಿದೆ. ಇದು ಮಾರನೇ ದಿನದ ವಿಡಿಯೋ ಆಗಿರುತ್ತೆ, ಹಬ್ಬದ ದಿನದ ವಿಡಿಯೋ ಆಗಿರುತ್ತೆ. ಅವತ್ತು ಬೆಳಿಗ್ಗೆ ಬಾಗಿಲಿಗೆಲ್ಲ ತೋರಣ ಕಟ್ಟಿ ಹೂಗಳಿಂದ ಅಲಂಕರಿಸ್ಕೊಂಡ್ವಿ. ಮತ್ತು ಬೆಳಗ್ಗೆನೇ ಎದ್ದು ಬೇಗ ಪೂಜೆ ಮಾಡಿದ್ರಿಂದ ನಾನು ಪೂಜೆ ಮಾಡೋದು ಅಥವಾ ಕಳಸ ಸ್ಥಾಪನೆ ಮಾಡೋ ವಿಡಿಯೋನ ನಾನು ಮಾಡೋಕ್ಕೆ ಮಾಡೋಕ್ಕಾಗಲಿಲ್ಲ. ಈ ದೇವಿಯ ಪೂಜೆಯ ನಂತರ ದೇವಿದು ಅಲಂಕಾರ ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ದೇವಿ. ಸಾಕ್ಷಾತ್ ದೇವಿನೇ, ಲಕ್ಷ್ಮೀ ದೇವಿನೇ ನಮ್ಮ ಮುಂದೆ ಇದ್ದಾರೆ ಅಂತ ಅನ್ನಿಸ್ ಹಾಗೆ ಕಾಣಿಸ್ತಾ ಇತ್ತು. ದೇವಿ ಪೂಜೆ ನಂತರದ ಸಂಪೂರ್ಣ ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತ. ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತ.
सुमनसवन्दित सुन्दरि माधवि चन्द्र सहोदरि हेममयि मुनिगणवन्दित मोक्षप्रदायिनि मञ्जुळभाषिणि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम्।
ಪೂಜೆಯ ನಂತರ ನಾವು ಕಳಸದ ಆರತಿಯನ್ನು ಮಾಡಿದ್ವಿ. ಅದೇ ರೀತಿ ಕೊನೆಯಲ್ಲಿ ನಾವು ಅಂದರೆ ಮುತ್ತೈದೆಯರೆಲ್ಲರೂ ಅರಿಶಿನ ಕುಂಕುಮಕ್ಕೆ ಮುಸ್ಸಂಜೆಯಲ್ಲಿ ಬಂದು ಹೋದ ನಂತರ ದೇವಿಗೆ ದೃಷ್ಟಿ ಆಗಿರುತ್ತೆ ಅಂತ ಹೇಳಿ ನಾವು ಕೆಂಪಾರತಿ ಮಾಡಿ ದೃಷ್ಟಿ ತೆಗಿತೀವಿ. ಅದನ್ನು ಸಹ ಮಾಡಿಕೊಂಡೆ. ನಂತರ ನಾನು ಫ್ಯಾಮಿಲಿ ಜೊತೆ ಕೆಲವೊಂದು ಫೋಟೋಗಳನ್ನ ತಕ್ಕೊಂಡಿದ್ವಿ. ಆ ಫೋಟೋಗಳ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಹಾಗೆ ಎಲ್ಲರೂ ಬಂದಿರೋವಂತಹ ಕೆಲವೊಂದು ಫೋಟೋಗಳನ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ, ಹಬ್ಬ ಎಲ್ಲ. ಅಮ್ಮ ಎಲ್ಲರೂ ಬಂದಿದ್ದರು, ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು, ಅಕ್ಕಪಕ್ಕ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ, ಎಲ್ಲರ ಜೊತೆ ಸೇರೋ ಒಂದು ಸುಸಮಯ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಾಯಿತು ಹಬ್ಬ ಎಲ್ಲ, ತುಂಬ ಖುಷಿ ಆಯಿತು, ಮನಸ್ಸಿಗೆ ತುಂಬ ನೆಮ್ಮದಿ ಆಯಿತು. ಲಕ್ಷ್ಮಿ ನಮ್ಮ ಮನೆಯಲ್ಲೇ ಇದ್ದಾಳೆ ಅನ್ನೋಷ್ಟು ತೃಪ್ತಿ ಆಯಿತು.
ಒಟ್ಟಾರೆಯಾಗಿ ಹಬ್ಬ ತುಂಬ ಚೆನ್ನಾಗಿ ಆಯಿತು ಅಂತ ಹೇಳಬಹುದು. ಅದೇ ರೀತಿ ಇದು ನಂದು ಮೊದಲನೇ ವಿಡಿಯೋ ಆಗಿರೋದ್ರಿಂದ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಡ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡಿದ್ರೆ ಮುಂದೆ ಮುಂದೆ ಇನ್ನೂ ತುಂಬ ಚೆನ್ನಾಗಿರೋಂತಹ ವಿಡಿಯೋನ ನಾನು ಹಾಕೋಕ್ಕೆ ನನಗೆ ನಿಮ್ಮಿಂದ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಅದೇ ರೀತಿ ಲೈಕ್ ಸಹ ಮಾಡಿ ಅಂತ ಹೇಳ್ತಾ ನನ್ನ ಈ ಮೊದಲನೇ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭರಾತ್ರಿ.
Bye and take care.